ವಾಸವಿ, ಜೈ ಜೈ ವಾಸವಿ. ಈ ದಿನ ನಾವು ಪೂಜೆ ಮಾಡುವಾಗ ಆಗಲಿ, ಇಲ್ಲ ದೇವಸ್ಥಾನಗಳಿಗೆ ಹೋದಾಗ ಆಗಲಿ, ಮತ್ತು ನಾವು ಕುಂಕುಮ ಇಡುವಾಗ ಯಾವ ಪದ್ಧತಿಗಳನ್ನು ಆಚರಿಸಬೇಕು. ಜೈ ವಾಸವಿ, ಜೈ ಜೈ ವಾಸವಿ. ಈ ದಿನ ನಾವು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋದಾಗ ಮತ್ತು ಮನೆಯಲ್ಲಿ ಪೂಜೆ ಮಾಡುವಾಗ ಯಾವ ರೀತಿಯ ಪದ್ಧತಿಗಳನ್ನು ಆಚರಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ದೇವರ ದೀಪವನ್ನು ಹಚ್ಚಿಸುತ್ತೇವೆ. ದೇವರ ಪೂಜೆ ಮೊದಲಿಗೆ ನಾವು ಪೂಜೆ ಮಾಡುವಾಗ ದೇವರ ದೀಪವನ್ನು ಹಚ್ಚಿಸುತ್ತೇವೆ. ದೇವರ ದೀಪವನ್ನು ಹಚ್ಚುವಾಗ ದೀಪಗಳು ಶುದ್ಧವಾಗಿರಬೇಕು. ಮತ್ತು ದೀಪಕ್ಕೆ ಎಣ್ಣೆಯನ್ನು ಹಾಕಿ ನಂತರ ಬತ್ತಿಯನ್ನು ಹಾಕಬೇಕು. ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಹಾಕಬಾರದು. ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ನಂತರ ದೇವರ ದೀಪವನ್ನು ಹಚ್ಚಿಸಬೇಕು. ಮತ್ತು ಅರಿಶಿನ ಕುಂಕುಮವನ್ನು ದೀಪಗಳಿಗೆ ಇದೇ ಬೆರಳಿನಲ್ಲಿ ನಾವು ದೀಪಗಳಿಗೆ ಕುಂಕುಮವನ್ನು ಹಚ್ಚಬೇಕು. ಮತ್ತು ನಾವು ಪೂಜೆ ಮಾಡುವಾಗ ಕೂಡ ಈ ಉಂಗುರದ ಬೆರಳಿನಲ್ಲಿಯೇ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನೂ ಇದೇ ಬೆರಳಿನಲ್ಲಿಯೇ ನಾವು ಪೂಜೆಯನ್ನು ಮಾಡಬೇಕು. ಮತ್ತು ನಾವು ಹಣೆಗೆ ಕುಂಕುಮವನ್ನು ಹಚ್ಚಿಕೊಳ್ಳುವಾಗ ಕೂಡ ಇದೇ ಬೆರಳಿನಲ್ಲಿಯೇ ತೆಗೆದುಕೊಂಡು ಹೀಗೆ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ನಂತರ ನಾವು ಅಕ್ಷತೆಯನ್ನು ಪೂಜೆ ಮಾಡುವಾಗ ತುಂಬ ಜಾಸ್ತಿ ಜಾಸ್ತಿ ತಗೊಂಡು ಈ ಥರ ಪೂಜೆ ಮಾಡ್ತೀವಿ. ಹಾಗೆ ಅಕ್ಷತೆಯನ್ನು ನಾವು ಜಾಸ್ತಿ ಕೂಡ ತಗೊಂಡು ಪೂಜೆಯನ್ನು ಮಾಡಬಾರ್ದು. ಎರಡೇ ಎರಡು ಬೆರಳಿನಿಂದ ಎಷ್ಟು ಬಂದರೆ ಅಷ್ಟೇ ಅಕ್ಷತೆ ಕಾಳನ್ನು ತೆಗೆದುಕೊಂಡು ನಾವು ಪೂಜೆಯನ್ನು ಮಾಡಬೇಕು. ನಂತರ ನಾವು ದೇವಸ್ಥಾನಗಳಿಗೆ ಹೋದಾಗ ಕೂಡ ಕುಂಕುಮವನ್ನು ಇದೇ ಉಂಗುರದ ಬೆರಳಿನಲ್ಲಿಯೇ ನಾವು ಹಣೆಗೆ ಕುಂಕುಮವನ್ನು ಇಟ್ಟುಕೊಳ್ಳಬೇಕು. ಮತ್ತು ಕುಂಕುಮ ತೆಗೆದುಕೊಂಡು ಈ ಎಡಗೈಗೆ ಹಾಕಿಕೊಂಡು ಆ ಕುಂಕುಮವನ್ನು ಹೀಗೆ ಎಡಗೈಗೆ ಕುಂಕುಮವನ್ನು ಹಾಕಿಕೊಂಡು ಹೀಗೆ ಕುಂಕುಮವನ್ನು ಇಟ್ಟುಕೊಳ್ಳಬಾರ್ದು. ನಾವು ಈಗ ತೆಗೆದುಕೊಂಡಿರ್ತೇವಲ್ಲ ಅದೇ ಬೆರಳಿನಲ್ಲಿಯೇ ಹಾಗೆಯೇ ಇಟ್ಕೊಳ್ಬೇಕು. ಇಲ್ಲ ಅವರು ಕುಂಕುಮವನ್ನು ನಮ್ಮ ಕೈಗೆ ಕೊಡ್ತಾರೆ, ಆವಾಗ ಕೂಡ ಈ ಬೆರಳಿನಲ್ಲಿ ಇದೇ ಬೆರಳಿನಲ್ಲಿಯೇ ಕುಂಕುಮವನ್ನು ಅದ್ದುಕೊಂಡು ನಾವು ಕುಂಕುಮವನ್ನು ಇಟ್ಟುಕೊಳ್ಳಬೇಕು. ಎಡಗೈಗೆ ಹಾಕಿಕೊಂಡು ಅದನ್ನು ಇಟ್ಕೋಬಾರ್ದು ಅಂತ ಕೂಡ ಹೇಳ್ತಾರೆ.
ಮತ್ತು ನಾವು ತೀರ್ಥವನ್ನು ತೆಗೆದುಕೊಳ್ಳುವಾಗ ಯಾವ್ಯಾವ ರೀತಿನೋ ತಗೊಳ್ತಾರೆ, ಒಬ್ಬೊಬ್ಬರು ಈ ಥರ ತಗೊಳ್ತಾರೆ, ಈ ಥರ ಕೂಡ ತೆಗೆದುಕೊಳ್ಬಾರ್ದು ಅಂತ ಹೇಳ್ತಾರೆ. ಗೋಮುಖ ಚಕ್ರದಲ್ಲಿಯೇ ಇಟ್ಕೊಂಡು ಕೈಯನ್ನು ಗೋಮುಖ ಚಕ್ರದ ಪ್ರಕಾರವಾಗಿ ತೀರ್ಥವನ್ನು ತೆಗೆದುಕೊಳ್ಳಬೇಕು. ತೀರ್ಥವನ್ನು ತೆಗೆದುಕೊಂಡು ತಲೆಯ ಮೇಲಕ್ಕೆ ಹಾಕಿಕೊಳ್ಳಬಾರದು. ನಾವು ತೀರ್ಥವನ್ನು ಬಾಯಿಗೆ ಹಾಕೊಂಡ್ಮೇಲೆ ಸುಮ್ಮನೆ ಹಾಕ್ಬಿಡ್ಬೇಕು. ತಲೆ ಮೇಲೆ ಕೂಡ ಕೈಯನ್ನು ಹಾಕೋಬಾರ್ದು ಅಂತ ಹೇಳ್ತಾರೆ. ಮತ್ತು ಪೂಜೆ ಮಾಡುವಾಗ ನಾವು ಎಷ್ಟು ಹೂವುಗಳನ್ನು ನಾವು ಜಾಸ್ತಿಗೆ ದೇವರಿಗೆ ಪೂಜೆಯನ್ನು ಜಾಸ್ತಿ ಜಾಸ್ತಿ ಪೂಜೆ ಮಾಡ್ತೀವೋ ನಮಗೆ ಅಷ್ಟು ಐಶ್ವರ್ಯವನ್ನು ಕೊಡ್ತಾರೆ ಅಂತ ನಮಗೆ ದೊಡ್ಡ ಹಿರಿಯರು, ನಮ್ಮ ಪುರೋಹಿತರು ಕೂಡ ಅದೇ ತರಹ ಹೇಳಿದರು. ಒಂದು ಸಾರಿ ಹೇಳಿದರು ನನಗೆ, ನೀವು ಎಷ್ಟು ಪೂಜೆಯನ್ನು ಹೂವಿನಿಂದ ಎಷ್ಟು ಪೂಜೆ ಮಾಡ್ತೀರೋ ಅಷ್ಟು ನಿಮಗೆ ಐಶ್ವರ್ಯ ಸಿಗುತ್ತೆ ಅಂತ ಕೂಡ ನನಗೆ ಹೇಳಿದರು. ಆದ್ದರಿಂದ ಹೂವನ್ನು ನಾವು ಜಾಸ್ತಿ ಜಾಸ್ತಿ ತೆಗೆದುಕೊಂಡು ಪೂಜೆಯನ್ನು ಕೂಡ ಮಾಡಬಹುದು ಹೇಳ್ತಾ ಈ ದಿನದ ಆಚರಣೆ ಪೂಜಾ ವಿಧಾನಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ವಾಸವಿ, ಜೈ ಜೈ ವಾಸವಿ.